ಸೀರೆ ಇಟ್ಕೊಂಡ್ರಾ? Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಸ್ವಲ್ಪ ಗ್ಯಾಪ್ ಆಗೋಗ್ಬಿಡ್ತು ನಾನು ವೀಡಿಯೋ ಮಾಡೋದು. ನನ್ನ ಹೆಸರು ಮಮತಾ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ thanks ಅಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಈಗ ಜಸ್ಟ್ ಬಂದ್ವಿ ಫ್ರೆಂಡ್ಸ್ ಮನೆಗೆ. ವಿಶಾಲ್ ಮಾರ್ಟ್ ಹತ್ರ ಹೋಗಿದ್ವಿ, ಸ್ವಲ್ಪ ಬಟ್ಟೆ ತೊಗೋಬೇಕಿತ್ತು. ಆಮೇಲೆ ಮಾಮೂಲಿ ಸೇಟುಸ್ ಅಂಗಡಿ ಇರುತ್ತಲ್ಲ, ಸೇಟುಗಳ ಅಂಗಡಿ, ಅಲ್ಲಿಗೂ ಹೋಗಿದ್ವಿ. ಯಾಕಂದರೆ ನಮ್ಮ ನಾದಿನಿಗೆ ಮತ್ತು ನಮ್ಮ ಅತ್ತೆಗೆ ಇಬ್ರಿಗೂ ಕೂಡ ಸೀರೆ ತೊಗೊಂಬರೋಣ ಅಂತ ಹೋಗಿದ್ವಿ. ಯಾಕಂದರೆ ಗೌರಿ ಹಬ್ಬದ ದಿವಸ ನಾನು ನಮ್ಮ ಅಮ್ಮನ ಮನೆಗೆ ಹೋಗಿದ್ದೆ. ಅದಕ್ಕೋಸ್ಕರ ನಮ್ಮ ನಾದಿನಿ ನಾನು ಕರೆಯೋಕ್ಕಾಗಲಿಲ್ಲ. ಅಂದರೆ ಗೌರಿ ಹಬ್ಬ ಮುಗಿಸ್ಕೊಂಡು ಗಣೇಶ ಹಬ್ಬ ಬಂತಲ್ಲ, ಆವಾಗ ಹೋಗಿದ್ದು ನಾನು. ಗೌರಿ ಹಬ್ಬಕ್ಕೆ ನಮ್ಮ ನಾದಿನ ಹೇಳಿದ್ನಲ್ಲ ಹೋದ ವೀಡಿಯೋದಲ್ಲೇ, ನಮ್ಮ ಅತ್ತೆ ಕರೆದಿದ್ರು ಅಂದ್ಬಿಟ್ಟು ಅಲ್ಲಿಗೆ ಹೋಗಿದ್ದೆ. ಸಪೋ ಅಂದರೆ ಹೆಲ್ಪ್ ಮಾಡೋಕ್ಕೆ, ನಮ್ಮ ಅತ್ತೆಗೆಲ್ಲ ಮಾಡೋಕ್ಕಾಗಲ್ವಲ್ಲ, ಹಾಗಾಗಿ ಹೆಲ್ಪ್ ಮಾಡೋಕ್ಕಷ್ಟೇ ಹೋಗಿದ್ದು. ಹಾಂ, ಉಪ್ಪಾಕ್ತಾರ ತಿನ್ನು, ಉಪ್ಪು ಹಾಕವ್ರೆ ಅವರೇ ಹಾಕವ್ರೆ. ನಾನು ಸಪ್ರೇಟಾಗೆ ಕರಿತೀನಿ ಫ್ರೆಂಡ್ಸ್. ನಮ್ಮತ್ತೆ ಕರೆಯೋದು ಗೌರಿ ಹಬ್ಬದ ದಿವಸ ಕರೀತಾರೆ, ಅತ್ತಿಂದ ವಾರಕ್ಕೆ ನಾನು ಕರಿತೀನಿ. ಯಾಕಂದರೆ ನಾನು ಊರಿಗೆ ಹೋಗ್ಬಿಟ್ಟು ಬಂದು ಆದಮೇಲೆ ಕರಿತೀನಿ ಅವ್ರನ್ನ. ಯಾವ ಥರ ಸೀರೆ ನಮ್ಮ ಅತ್ತೆಗೂ ತಂದಿದ್ದೀನಿ, ನಮ್ಮ ನಾದಿನಿಗೆ, ನನ್ನ ಮಗಳಿಗೆ ಬಂದುಬಿಟ್ಟು ಸೋಮವಾರ ಅವ್ರ ಬರ್ತಡೇ ಇರೋದು, ಅವ್ರಿಗೂ ಕೂಡ ಬಟ್ಟೆ ತಂದಿದ್ದೀನಿ. ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆಲ್ರೆಡಿ ಫ್ರೆಂಡ್ಸ್ ಸಂಜೆ ಆಗಿದೆ, ಈಗ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಹಸ್ಬೆಂಡು ಮತ್ತು ನಮ್ಮ ಮಾವ ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ರು. ಅವರು ಕೂಡ ಬಂದಿದ ತಕ್ಷಣ ನಾನು ಕೂಡ ಬಟ್ಟೆ ತಗೊಬರೋಣ ಬನ್ನಿ ಅಂತ, ಇನ್ನು ನಾಳೆನೇ ಇರೋದು, ನಾಳೆ ಏನು ಹೋಗ್ತಾ ಇರೋದು ಅಂದ್ಬಿಟ್ಟು ಈಗ ಹೋಗಿ ತಂದ್ವಿ. ಆಲೇ ನಾಲ್ಕೂವರೆ ಆಗಿದೆ. ಧನ್ವಿತಾ ಟ್ಯೂಷನ್ಗೆ ಟೈಮ್ ಆಯಿತು. ಅವ್ರಿಗೂ ಟ್ಯೂಷನ್ಗೆ ನಾಲ್ಕು ಗಂಟೆಗೆ ಹೇಳಿದರು. ನಾವು ಸೈಜ್ ಗೊತ್ತಾಗಲ್ಲ ಫ್ರೆಂಡ್ಸ್, ಹಂಗಾಗಿ ಇವ್ರನ್ನೂ ಕರ್ಕೊಂಡು ಹೋಗಿದ್ದು. ಈಗ ಹಬ್ಬಕ್ಕೆಲ್ಲ ನಮ್ಮ ನಾದಿನಿ ಒಂದು ಜೊತೆ ಕೊಡಿಸಿದ್ದಾರೆ, ನಾವೊಂದು ಜೊತೆ ಕೊಡಿಸಿದ್ದೀವಿ. ಈಗ ಬರ್ತಡೇ ಕೊಡಿಸ್ಲೇಬೇಕು, ಅವ್ನು ಇಡಕ್ಕೆ ತಿರ್ಗಾ ಹಾಕೋಕ್ಕಾಗಲ್ಲ, ಹಂಗಾಗಿ ಎರಡು ಜೊತೆ ತೊಗೊಂಬಂದೆ. ತೋರಿಸ್ತೀನಿ ನಿಮಗೆ ಸ್ಯಾರಿ ಹೇಗಿದೆ. ಸ್ಯಾರಿ ಮಾತ್ರ ಸೂಪರಾಗಿದೆ ಫ್ರೆಂಡ್ಸ್. ಸ್ಯಾರಿ ಹೇಗಿದೆ, ಡ್ರೆಸ್ಸು ಅವ್ರದ್ದು ಅಷ್ಟೇ ತುಂಬ ಇಷ್ಟಪಟ್ಟು ತಗೊಂಡ್ಲು ನನ್ನ ಮಗಳು. ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ. ಬೆಳಗ್ಗೆ ಟಿಫನ್ಗೆ ಇಡ್ಲಿ ಮಾಡಿದೆ, ತು ಸಾರಿ ನಿನ್ನೆ ಇಡ್ಲಿ ಮಾಡಿದೆ. ಆ ಇಡ್ಲಿದು ಸ್ವಲ್ಪ ಹಿಟ್ಟಿದ್ದಿದ್ದರಿಂದ ಇವತ್ತು ದೋಸೆ ಮಾಡ್ಕೊಂಡಿದ್ದೆ. ಟೊಮೊಟೊ ಗೊಜ್ಜು ಮಾಡಿ ದೋಸೆ ಮಾಡಿದೆ. ಹೊಟ್ಟೆ ಹಸಿತಾ ಇದೆ, ಮಧ್ಯಾಹ್ನ ಊಟ ತಿನ್ನಲ್ಲ. ಈಗ ದೋಸೆ ಹಾಕ್ಕೊಂಡು ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಕೂತಿದ್ದು ನಿಮಗೆ ಸ್ಯಾರಿ ಹೇಗಿದೆ, ಡ್ರೆಸ್ ಹೇಗಿದೆ ಎಲ್ಲ ತೋರಿಸ್ಬಿಟ್ಟು ನಮ್ಮ ನಾದಿನಿಯವ್ರ ಮನೆ ಹತ್ರ ಹೋಗೋಣ ಅಂತ ಕರೆಯೋದಕ್ಕೆ ಗೌರಿ ಹಬ್ಬಕ್ಕೆ ಬನ್ನಿ ಅಂತ ಅಂದ್ಬಿಟ್ಟು.
ಗೌರಿ ಹಬ್ಬ.
ಕರೆಯೋದಕ್ಕೆ ಹೋಗಬೇಕು. ಅಲ್ಲಿ ಹೋಗ್ತೀನಿ, ಆದರೆ ವಿಡಿಯೋ ಮಾಡ್ತೀನಿ, ನೋಡ್ತೀನಿ ಹೇಗಾಗುತ್ತೋ ಹಾಗೆ.
ಫ್ರೆಂಡ್ಸ್, ನನ್ನ ಮಗಳಿಗೆ ಎರಡು ಜೊತೆ ಬಟ್ಟೆ ತೊಗೊಟ್ಟಿದ್ದಾಯಿತು. ಫಸ್ಟು ನಾನು ಪ್ಯಾಂಟ್ ಶರ್ಟ್ ತೊಗೊಡೋಣ, ಆರಾಮಾಗಿರ್ತಾಳೆ ಅಂದರೆ ಅವಳು ಕಂಫರ್ಟಾಗಿರೋದು ಪ್ಯಾಂಟ್ ಶರ್ಟಲ್ಲೇ. ಮಾಮೂಲಿ ಡ್ರೆಸ್ ಹಾಕಿದ್ರೆ ಅಷ್ಟು ಇಷ್ಟಪಡಲ್ಲ, ಮತ್ತು ಅವಳು ಕಂಫರ್ಟಾಗೂ ಇರೋದು ಇಲ್ಲ. ಅವಳು ಪ್ಯಾಂಟು ಶರ್ಟ್ ಹಾಕಿದ್ರೆ ಆರಾಮಾಗಿರ್ತಾರೆ. ಹಾಗಾಗಿ ನಾನು ಫಸ್ಟು ಕೆಳಗಡೆ ಬಂದುಬಿಟ್ಟು ಎಲಾಸ್ಟಿಕ್ ಥರ ಇತ್ತು, ಚೆನ್ನಾಗಿ ಕಾಣ್ತದೆ ಅಂತ ಅಂದ್ಬಿಟ್ಟು ತಗೊಂಡೆ. ಆ ಹಿಂಗೆ ನೋಡ್ಕೊಂಡು ಹೋಗ್ತಾ ಮಿಡ್ಡಿ ನೋಡಿದ್ರು, ಅಮ್ಮ ಮಿಡ್ಡಿ ತಕ್ಕೊಡಿ ಅಂತ ಕೇಳಿದ್ರಲ್ಲ ಅಂದ್ಬಿಟ್ಟು ಆ ಮಿಡ್ಡಿ ಜೊತೆಗೆ ಒಂದು ಶರ್ಟ್ ತೊಗೊಂಡೆ. ಮಾಮೂಲಿ ಒಂದು ಜೊತೆ ಪ್ಯಾಂಟು ಶರ್ಟ್ ಇತ್ತು. ಹಸ್ಬೆಂಡು ಇರಲಿ ಎರಡು ಜೊತೆ ತಗೋ, ಅವು ನಾನು ಒಂದು ತಗೋ ಒಂದು ಬೇಡ ಸಾಕು ಈಗೆಲ್ಲ ತೊಗೊಂಡಿದ್ಯಾ ಅಂದೆ. ಹಸ್ಬೆಂಡು ಬೇಡ ಎರಡು ತಕ್ಕೊಡೋಣ ಬಿಡು ಅಂತ ಅಂದರು. ಹಾಗಾಗಿ ಎರಡು ಜೊತೆ ಕೂಡ ತಗೊಂಡು ನಾವು ಕೂಡ ಆ ಮನೆ ಕಡೆ ಬಂದ್ವಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ನನಗೆ ಇವಳಿಗೆ ವಿಶಾಲ್ ಮಾರ್ಟ್ ಅಂದರೆ ಏನಕ್ಕೆ ಇಷ್ಟ ಅಂದರೆ, ಯಾವ ಬಟ್ಟೆ ನಮ್ಮ ಕಣ್ಣಿಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತೊಗೋಬೋದು, ನಾವೇ ಕಣ್ಣಲ್ಲಿ ನೋಡ್ಬೋದು. ಈ ಸೇಟು ಅಂಗಡಿಗಳ್ಗೋದ್ರೆ ಏನು ಗೊತ್ತಾ ನನಗೆ, ಅವ್ರು ಹೇಳಿದ್ದೇ ತೊಗೋಬೇಕು ನಾವು, ಹಂಗಾಗ್ಬಿಡುತ್ತೆ. ಆದಮೇಲೆ ಅವಳು ವಿಶಾಲ್ ಮಾರ್ಟ್ ಹತ್ರ ಅವ್ಳು ಬಟ್ಟೆ ತೊಗೊಂಡು ಬರಬೇಕಾದ್ರೆ ಸೇಟು ಅಂಗಡಿಗೆ ಮಾಮೂಲಿ ಸೀರೆ ತೊಗೊಳೋದು ಅಲ್ಲೇ. ಆ ಸೀರೆ ನಮ್ಮ ಅತ್ತೆಗೆ ಫಸ್ಟು, ಮತ್ತು ನಮ್ಮ ಅತ್ತೆಗೆ ನಮ್ಮ ನಾದಿನಿಗೆ ಸೀರೆ ತೊಗೊಂಡೆ. ಗೌರಿ ಹಬ್ಬಕ್ಕೆ ಕರೆದಿರ್ಲಿಲ್ವಲ್ಲ, ಹಂಗಾಗಿ ನಾನು ಸೀರೆ ತೊಗೊಂಡೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಕ್ವಾಲಿಟಿ ಎರಡೂ ಕೂಡ. ಫಸ್ಟು ತೋರಿಸಿದ್ದು ನಮ್ಮ ನಾದಿನಿದು, ಎರಡನೇದು ಬಂದ್ಬಿಟ್ಟು ನಮ್ಮ ಅತ್ತೆದು, ಹಸ್ಬೆಂಡ್ ಅವ್ರ ಅಮ್ಮಂದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ನಾನು ಕೂಡ ಚೆನ್ನಾಗಿರೋದೇ ತೊಗೊಂಡೆ. ಯಾವಾಗಲೂ ಉಡಿಸ್ತೀವ, ವರ್ಷಕ್ಕೊಂದ್ಸಲಿ ಉಡ್ಸೋದು. ನಮ್ಮ ಕೈಲಿ ಆದಷ್ಟು ಮಟ್ಟಿಗೆ ನಾನು ಮಾಡ್ತೀನಿ. ದೇವರು ಇನ್ನೂ ಚೆನ್ನಾಗಿ ಕೊಟ್ಟರೆ ಇನ್ನೂ ಚೆನ್ನಾಗಿ ಚೆನ್ನಾಗಿ ಮಾಡ್ತೀನಿ. ಗೌರಿ ಹಬ್ಬ ಅಂದರೆ ಸಾಕು ಹೆಣ್ಮಕ್ಳಿಗೆ ತುಂಬ ಖುಷಿಯಾದಂಥ ದಿನ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದು ಗಣೇಶ ಹಬ್ಬದ್ದು ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಇದು ನಾನು ನಮ್ಮ ಅಜ್ಜಿ ಊರಿಗೆ ನಿಮ್ಗೆ ಹೇಳ್ದಂಗೆ ಹೋದ ವ್ಲಾಗಲ್ಲಿ ನಮ್ಮ ಅಣ್ಣ ಮತ್ತು ನಮ್ಮ ದೊಡ್ಡಮ್ಮ ಎಲ್ಲ ಫೋನ್ ಮಾಡಿದರು, ಮತ್ತು ನಮ್ಮ ಮಾಮ ನಮ್ಮ ಮಾಮನ ಮಗ ಎಲ್ಲ ಫೋನ್ ಮಾಡಿದರು, ಕುಂಕುಮ ತೊಗೊಂಡೋಗಿವ ಬರ್ರಿ, ಹೆಂಗೂ ಊರಿಗೆ ಬರ್ತಾ ಇದೆಯಲ್ಲ ಅಂತ. ಆವತ್ತು ವ್ಲಾಗು ನಾನು ಹಾಕ್ತವಳು, ಮತ್ತು ನಾನು ವೀಡಿಯೋ ಮಾಡೋಕ್ಕೆ ಆಗಲ್ಲ ಫ್ರೆಂಡ್ಸ್. ಹಂಗಾಗಿ ಈ ವಿಡಿಯೋ ಜೊತೆಗೆ ನಾನು ಸೇರಿಸ್ತಾ ಇದ್ದೀನಿ, ಎರಡು ಕೂಡ ಕಂಬೈನ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇದು ಮೆಮೊರಿಗಿರಬೇಕು ಫ್ರೆಂಡ್ಸ್, ನನಗೂ ಕೂಡ. ಯಾರು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಯಾಕಂದರೆ ನೋಡಿ ಈ ವಿಡಿಯೋ ಜೊತೆಗೆ ಈ ವಿಡಿಯೋ ಹಾಕ್ತಿದ್ದಾರೆ ಅಂತ ಅಂದ್ಬಿಟ್ಟು ನನಗೆ ಆಪ್ಷನಲ್ಲಿ ಇರಲಿಲ್ಲ, ಈ ವಿಡಿಯೋ ಜೊತೆಗೆ ಹಾಕಬೇಕಾಯ್ತು. ನೀವು ಕೂಡ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಗೋ ಗೌರಿ ಹಬ್ಬದ್ದು ವಿಡಿಯೋ ನಾನು ಯಾಕೆ ಇಲ್ಲಿ ಹಾಕ್ತೆ ಅಂದರೆ, ನಾನು ಕೂಡ ನಮ್ಮ ಅತ್ತೆ ನಮ್ಮ ನಾದಿನಿನ ಗೌರಿ ಹಬ್ಬಕ್ಕೋಸ್ಕರ ನಾನು ಕರಿತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಎರಡೂ ಚೆನ್ನಾಗಿರುತ್ತೆ ವಿಡಿಯೋ ಅಂದ್ಬಿಟ್ಟು ನಾನು ಹಾಕಿದ್ದು. ನಮ್ಮ ಮಾಮನ ಸೊಸೆ ಇವರು, ಅವರೇ ಕುಂಕುಮ ಕೊಡ್ತಾಯಿದ್ದಾರೆ. ಸೊಸೆ ಅಂತ ಬಂದಮೇಲೆ ಅವ್ರ ಧರ್ಮ ಮಾಡಲೇಬೇಕು.
ಇಷ್ಟು ದಿನ ಅವ್ರ ಅತ್ತೆದಿರು ಮಾಡ್ಕೊಂಡು ಹೋಗ್ತಾರೆ, ನಾವು ಆದರೂ ಅಷ್ಟೇ. ನಾವು ಅವು ನಮ್ಮ ಅತ್ತೆ ನಾವು ಬರೋದಕ್ಕೆ ಮೊದಲು ಮಾಡ್ತಾ ಇರ್ತಾರೆ, ನಾವು ಬಂದಮೇಲೆ ನಾವೇ ಮಾಡಬೇಕು. ಮನೆಯದೆಲ್ಲ ಏನು ಹೇಳ್ತಾರೋ ಅದನ್ನು ನಾವು ಮಾಡಲೇಬೇಕು. ನಮಗೂ ಕೂಡ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟರು. ಆದಮೇಲೆ ನಾನು ನಮ್ಮ ದೊಡ್ಡಮ್ಮ ಅವ್ರ ಮನೆ ಹತ್ರ ಬಂದ್ವಿ. ನೋಡಿದ್ದೀರಾ ಅಂತಂದರೆ ನಮ್ಮ ಶ್ಯಾಮ್ಲಕ್ಕನ ಅವ್ರ ತವ್ರ ಮನೆ ಮತ್ತು ನಮ್ಮಮ್ಮಂದು ತವ್ರ ಮನೆ ಇದೇನೆ. ಅವ್ರ ಪಕ್ಕ ಕೂತಿರೋದು ನಮ್ಮ ಅಜ್ಜಿ, ನಮ್ಮಮ್ಮವ್ರ ಅಮ್ಮ, ನಮ್ಮ ಮಾಮನ ಸೊಸೆ. ಅವರು ಕೂಡ ರೆಡಿ ಆಗಿದ್ದಾರೆ ಕುಂಕುಮ ತಗೊಳ್ಳೋದಕ್ಕೆ. ಎಲ್ಲ ನಮ್ಮ ಅಣ್ಣನ ಮನೆ, ನಮ್ಮ ಮಾಮವ್ರ ಮನೆ ಎಲ್ಲ ಕುಂಕುಮ ತಗೊಂಡು ನಮಗೂ ಕೂಡ ಟೈಮ್ ಆಯಿತು. ನಾವು ಮನೆ ಕಡೆ ಹೊರಟ್ವಿ. ನಮ್ಮ ಮಾಮ, ನಮ್ಮ ಆಂಟಿ, ನಮ್ಮ ದೊಡ್ಡಮ್ಮ, ದೊಡ್ಡಪ್ಪ, ನಮ್ಮ ಅಣ್ಣ, ನನ್ನ ತಂಗಿ ಮತ್ತು ನಾ ನಮ್ಮ ಮಾಮನ ಮಗ, ಸೊಸೆ, ನಾವು ಎಲ್ಲರೂ ಕೂಡ ಬಾಯ್ ಮಾಡ್ತಿದ್ರು. ಏನೋ ಒಂಥರ ಖುಷಿ, ಸಂತೋಷ. ನನಗೆ ತುಂಬ ಮೆಮೊರಿ ಇದೆ ಫ್ರೆಂಡ್ಸ್ ನಮ್ಮ ಅಜ್ಜಿ ಊರಲ್ಲಿ ಅಂತೂ. ಮಿಡ್ ಟೈಮ್ ರಜಾ, ಈ ಥರ ಬೇಸಿಗೆ ರಜೆ ಬಂದರೆ ನಾನು ಅಲ್ಲೇ ಜಾಸ್ತಿ ದಿವಸ ಇರ್ತಿದ್ದು. ಆದಮೇಲೆ ಬ್ಯಾಲ್ತ್ಕಾಯಿ ಕೀಳ್ ಕೀಳ್ಕೋಬೇಕಾಯ್ತು. ಯಾಕಂದರೆ ಸ್ವಲ್ಪ ನಮ್ಮ ಹಸುಗೆ ಗಾಯ ಆಗಿಬಿಟ್ಟಿತ್ತು, ಕಾಲಲ್ಲಿ ಊತ ಇದ್ದಿದ್ದರಿಂದ ಊತ ಕಡಿಮೆ ಆಗುತ್ತೆ ಅಂತ ಹೇಳಿದ್ರಂತೆ. ಅದಕ್ಕೆ ಬ್ಯಾಲ್ತ್ಕಾಯ್ದು ಪಟ್ಟಾಕ್ತಾರೆ ಅಂತ ಕರೀತಾರೆ, ಪಟ್ಟಾಕಿದ್ರೆ ಅದು ಕಡಿಮೆ ಆಗುತ್ತೆ ಅಂತ ಹೇಳಿದ್ರಂತೆ. ಹಾಗಾಗಿ ಅದನ್ನು ಕೂಡ ಕಿತ್ಕೊಂಡು ಮನೆ ಕಡೆ ಬಂದ್ವಿ. ನಾವು ಗಟ್ಟಿಪುರದ ಹತ್ರ ಸಿಕ್ತು ಅದು ಬ್ಯಾಲ್ತ್ಕಾಯಿ. ಅವ್ರು ಯಾರಾದರೂ ನನ್ನ ವೀಡಿಯೋ ನೋಡ್ತಾಯಿದ್ರೆ ಹಾಯ್ ಅಂತ ಒಂದು ಮೆಸೇಜ್ ಮಾಡಿ. ಆದಮೇಲೆ ಮನೆಗೆ ಬಂದ್ವಿ ಫ್ರೆಂಡ್ಸ್. ಅಣ್ಣಾರು ಕೂಡ ಗಣೇಶನ ಬಿಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ರು. ನಾವು ಕೂಡ ಊರು ಒಳಗಡೆ ಕುಂಡ್ರಿಸ್ತಾರೆ, ಮಾರಮ್ಮ ಗ್ರಾಮ ದೇವತೆ ಏನಿದೆ ಊರ ಒಳಗಡೆ ಇದೆ, ಅಲ್ಲಿ ಗಣೇಶನ್ನು ಕೂಡ ಕೂರಿಸ್ತಾರೆ. ಅಲ್ಲಿಗೆ ಹೋಗ್ಬಿಟ್ಟು ನಾವು ಊಟ ಎಲ್ಲ ಮುಗಿಸ್ಕೊಂಡು ಹೋದ್ವಿ. ಅಷ್ಟೊತ್ತಿಗೆ ಮೂವ್ ಆಗಿದ್ರು. ಸ್ವಲ್ಪ ದೂರ ನಡ್ಕೊಂಡೋಗಿ ನಾವು ಗಣೇಶನ ನೋಡಿಕೊಂಡು ನಾವು ಹೆಂಗಿದ್ರು ಮನೆ ಹತ್ರ ಬರ್ತಾರಲ್ಲ ಅಂತ ನಮ್ಮ ಮನೆ ಹತ್ರ ಬಂದ್ವಿ ಫ್ರೆಂಡ್ಸ್. ಇದು ಈ ಭಾನುವಾರದ ವೀಡಿಯೋ ಫ್ರೆಂಡ್ಸ್. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ, ಏನು ಹಿಂಗೆ ಮಾಡಿಬಿಟ್ಟಿದ್ದಾರೆ ವೀಡಿಯೋನ ಅಂತ. ಈ ಭಾನುವಾರದ ವೀಡಿಯೋ ನಮ್ಮ ಅತ್ತೆ ಮತ್ತು ನಮ್ಮ ನಾದಿನ ಗೌರಿ ಹಬ್ಬಕ್ಕೆ ಕರೆದಿದೆ. ಅರ್ಶಿನ ಕುಂಕುಮ ಕೂಡ ತೊಗೊಂಡ್ರು, ಬಿರಿಯಾನಿ, ಕಬಾಬು, ಫ್ರೈ ಎಲ್ಲ ಮಾಡಿದ್ದೆ. ಹೋಗ್ಬೇಕಾದ್ರೆ ವೀಡಿಯೋ ಸ್ವಲ್ಪ ಬ್ಲರ್ ಬಂದುಬಿಟ್ಟಿದೆ. ಅವರು ಆಟೋ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗ್ತೀನಿ ಮತ್ತೊಂದು ವೀಡಿಯೋದೊಂದಿಗೆ. Take care, love you all, bye friends.